ತಮ್ಮ ರಾಜಕೀಯ ಜೀವನದಲ್ಲಿ ಸುಮಾರು ಐವತ್ತು ವರ್ಷಗಳ ಒಂದು ಸುದೀರ್ಘ ಅನುಭವ ಅವತ್ತೊಂದು ದಿವಸ ಅವ್ರ ಹತ್ರಲ್ಲಿದೆ. ಅವರ ಕುಟುಂಬ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ ಏನಿದೆ, ರಾಹುಲ್ ಖರ್ಗೆ ಅವರು ದೇವನಹಳ್ಳಿಯಲ್ಲಿ ಸಮೀಪದ ಏರೋಸ್ಪೇಸ್ ಪಾರ್ಕ್ನಲ್ಲಿ ಐದು ಎಕರೆ ಸಿ ಎ ನಿವೇಶನ್ಗೆ ಇವತ್ತೊಂದು ದಿವಸ ಅರ್ಜಿಯನ್ನು ಹಾಕಿರ್ತಾರೆ. ಅರ್ಜಿಯನ್ನು ಇವತ್ತೊಂದು ದಿವಸ ನಾವು ಮೆರಿಟ್ ಆಧಾರದ ಮೇಲೆ ಇವತ್ತೊಂದು ದಿವಸ ನಿರ್ಣಯ ಮಾಡಿರ್ತೇವೆ. ಮೊದಲು ಇದಕ್ಕೆ ಮೂಲಭೂತ ಈ ಎಲ್ಲರೂ ಏನು ಲೇಯರ್ ಸಿಂಗ್ ಆಗಲಿ, ತದನಂತರ ನಾರಾಯಣ ಸ್ವಾಮಿ ಅವರಾಗಲಿ, ಇವರೆಲ್ಲರೂ ಮಾತಾಡ್ತಾರೆ. ಈಗ ಸಿವಿಕ್ ಕಮ್ಯುನಿಟಿ ಸೈಟ್ ಅಂದ್ರೆ ಅದನ್ನು ಅರ್ಥ ಇಲ್ಲ ಅವ್ರಿಗೆ. ಸಿವಿಕ್ ಕಮ್ಯುನಿಟಿ ಸೈಟ್ನಲ್ಲಿ ಇವತ್ತೊಂದು ದಿವಸ school, college, hospital, I T I ಎಲ್ಲವೂ ಕೂಡ ಹತ್ತೊಂಬತ್ತು ನೂರ ನೈಂಟಿ ಒನ್ನಲ್ಲಿ ಇವತ್ತು ದಿವಸ ಸಿವಿಕ್ ಕಮ್ಯುನಿಟಿ ಸೈಟ್ ಕೊಡಬೇಕು ಅನ್ನೋದು ನೈನ್ಟೀನ್ ನೈಂಟಿ ಒನ್ನಲ್ಲಿ ಒಂದು ದಿವಸ ಆಗಿದೆ. ತದನಂತರ ನಾವು ಕೂಡ ಒಂದು ಮಾಡಿಫೈಡ್ ಆಗಿ ಒಂದು ದಿವಸ ಮಾಡಿದ್ದೇವೆ. ತಮ್ಮ ರಾಜಕೀಯ ಜೀವನದಲ್ಲಿ ಸುಮಾರು ಐವತ್ತು ವರ್ಷಗಳ ಒಂದು ಸುದೀರ್ಘ ಅನುಭವ ಅವತ್ತೊಂದು ದಿವಸ ಅವ್ರ ಹತ್ರಲ್ಲಿದೆ. ಅವರ ಕುಟುಂಬ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ ಏನಿದೆ, ರಾಹುಲ್ ಖರ್ಗೆ ಅವರು ದೇವನಹಳ್ಳಿಯಲ್ಲಿ ಸಮೀಪದ ಏರೋಸ್ಪೇಸ್ ಪಾರ್ಕ್ನಲ್ಲಿ ಐದು ಎಕರೆ ಸಿ ಎ ನಿವೇಶನ್ಗೆ ಇವತ್ತೊಂದು ದಿವಸ ಅರ್ಜಿಯನ್ನು ಹಾಕಿರ್ತಾರೆ. ಅರ್ಜಿಯನ್ನು ಇವತ್ತೊಂದು ದಿವಸ ನಾವು ಮೆರಿಟ್ ಆಧಾರದ ಮೇಲೆ ಇವತ್ತೊಂದು ದಿವಸ ನಿರ್ಣಯ ಮಾಡಿರ್ತೇವೆ. ಮೊದಲು ಇದಕ್ಕೆ ಮೂಲಭೂತ ಈ ಎಲ್ಲರೂ ಏನು ಲೇಯರ್ ಸಿಂಗ್ ಆಗಲಿ, ತದನಂತರ ನಾರಾಯಣ ಸ್ವಾಮಿ ಅವರಾಗಲಿ, ಇವರೆಲ್ಲರೂ ಮಾತಾಡ್ತಾರೆ. ಈಗ ಸಿವಿಕ್ ಕಮ್ಯುನಿಟಿ ಸೈಟ್ ಅಂದ್ರೆ ಅದನ್ನು ಅರ್ಥ ಇಲ್ಲ ಅವ್ರಿಗೆ. ಸಿವಿಕ್ ಕಮ್ಯುನಿಟಿ ಸೈಟ್ನಲ್ಲಿ ಇವತ್ತೊಂದು ದಿವಸ school, college, hospital, I T I ಎಲ್ಲವೂ ಕೂಡ ಹತ್ತೊಂಬತ್ತು ನೂರ ನೈಂಟಿ ಒನ್ನಲ್ಲಿ ಇವತ್ತು ದಿವಸ ಸಿವಿಕ್ ಕಮ್ಯುನಿಟಿ ಸೈಟ್ ಕೊಡಬೇಕು ಅನ್ನೋದು ನೈನ್ಟೀನ್ ನೈಂಟಿ ಒನ್ನಲ್ಲಿ ಒಂದು ದಿವಸ ಆಗಿದೆ. ತದನಂತರ ನಾವು ಕೂಡ ಒಂದು ಮಾಡಿಫೈಡ್ ಆಗಿ ಒಂದು ದಿವಸ ಮಾಡಿದ್ದೇವೆ.